ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಾಗ್ತದೆ ಇಲ್ಲಿ? ಫೈನಲಿ ಗೀತಾ ಕತೆ ಅಂತ್ಯವಾಗ್ತಾ ಇದೆಯಾ? ಕತೆ ಎಂದೂ ಅಂತ್ಯ ಆಗಬೇಕಿತ್ತು, ಆದರೂ ಕೂಡ ಈ ಒಂದು ಸ್ಟೋರಿ ಲೈನನ್ನು ಎಳೆದಿದ್ರು. ಆದರೆ ಈ ಒಂದು ಸ್ಟೋರಿ ಲೈನ್ಗೂ ಕೂಡ ಒಂದು ಒಳ್ಳೆ ಹ್ಯಾಪಿ ಎಂಡಿಂಗ್ ಸಿಕ್ಕಿದೆ. ಅದರ ಮುಖಾಂತರ ಕತೆಗೆ ಅಂತ್ಯ ಆಗ್ತಾ ಇದೆಯಾ, ಇದರ ಜೊತೆಗೆ ಹೊಸ ಕತೆ ಆರಂಭವಾಗ್ತಾ ಇದೆಯಾ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಗೀತಾ ಮತ್ತು ವಿಜಯ್ ಇಬ್ಬರು ಕೂಡ ಸೂರ್ಯಪ್ರಕಾಶ್ ಆತ್ಮಕ್ಕೆ ಶಾಂತಿ ಸಿಗಬೇಕು, ಮೋಕ್ಷ ಸಿಗಬೇಕು ಅಂತ ಪುರೋಹಿತರು ಹೇಳಿದ ತಕ್ಷಣ ಏನಾಗಿದೆ ಅನ್ನೋದನ್ನು ಫೈಂಡ್ ಔಟ್ ಮಾಡ್ತಾರೆ. ಆಗ ಅವರಿಗೆ ಸಿಗೋ ಕ್ಲೂ ಶಂಕರಪ್ಪ ಹಾಗೆ ರುದ್ರಾಪುರ. ಅದನ್ನೇ ಹುಡ್ಕೊಂಡು ಗೀತಾ ವಿಜಯ್ ಬರ್ತಾರೆ. ಬಂದಿದ್ದೇ ಅಲ್ಲಿ ಅವರಿಗೆ ಸೂರ್ಯಪ್ರಕಾಶ್ ಬಗ್ಗೆ ಜನಗಳು ಅನ್ಕೊಂಡಿರ್ತಕ್ಕಂಥ ಭಾವನೆಗಳೆಲ್ಲ ಗೊತ್ತಾಗುತ್ತೆ. ಎಷ್ಟು ಕೋಪ ದ್ವೇಷ ಬೆಳೆಸ್ಕೊಂಡಿದ್ದಾರೆ, ಅಪ್ಪನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಎಲ್ಲ ಕೂಡ ಗೊತ್ತಾಗುತ್ತೆ. ಅದರೊಂದಿಗೆ ತನ್ನ ಅಪ್ಪ ರುದ್ರಮ್ಮ ದೇವಿಯ ಕಂಠಿಹಾರನ ಕದ್ದಿದ್ದಾರೆ ಅನ್ನೋ ಆಪಾದನೆ ಇದೆ. ಹಾಗಾಗಿ ಜೊತೆಗೆ ಮುಖ್ಯ ಆರಾಧಕರನ್ನ ಸಾಯಿಸಿದ್ದಾರೆ, ಅದರಿಂದಾಗಿ ಒಂದು ಹುಡುಗಿ ಜೀವನ ಅನಾಥವಾಗಿದೆ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಆದರೆ ಇಲ್ಲಿ ಶಂಕರಪ್ಪ ಯಾರು ಅನ್ನೋ ವಿಷಯ ಅವ್ರಿಗೆ ತಿಳಿಯೋದೇ ಇಲ್ಲ. ಅವ್ರು ಇರೋದೇ ಶಂಕರಪ್ಪನ ಮನೇಲಿ. ಯಾವಾಗ ವಿಜಯ್ ಮತ್ತು ಗೀತಾಗ್ ಯಾರೂ ಆಶ್ರಯ ಕೊಡೋದಿಲ್ವೋ ಆಗ ಸೂರ್ಯಪ್ರಕಾಶ್ ಅವರ ಸ್ನೇಹಿತರು ಶಂಕರಪ್ಪನೇ ವಿಜಯ್ ಗೀತಾಗೆ ಆಶ್ರಯ ಕೊಡ್ತಾರೆ. Because ಒಬ್ಬ ರೌಡಿಯಿಂದ ತಮ್ಮ ಮಗಳನ್ನ ಕಾಪಾಡ್ದ ಅನ್ನೋ ಕಾರಣಕ್ಕೆ. ಅದೇ ಮಗಳ ಮುಖ್ಯ ಆರಾಧಕರ ಮಗಳು ಶಂಕರಪ್ಪ ಅವರನ್ನ ಸಾಕಿರ್ತಾರೆ. ಅವ್ರಿಗೇನೆ ಪ್ರತಿ ತಿಂಗಳು 8,000 ರೂಪಾಯಿಯನ್ನ ಸೂರ್ಯಪ್ರಕಾಶ್ ಕಳಿಸ್ತಾ ಇದ್ದದ್ದು ಒಂದು ಒಳ್ಳೆ ಮನಸ್ಸಿನಿಂದಾಗೆ. ಆದರೆ ಇದು ಯಾವ ವಿಷಯ ಕೂಡ ವಿಜಯ್ ಗೀತಾಗೆ ಗೊತ್ತಿಲ್ಲ. ತಾವಿರೋ ಮನೆ, ತಾವು ಹುಡ್ಕೊಂಡು ಬಂದಿರೋ ಶಂಕರಪ್ಪನ ಮನೆ ಅಂತ ಕೂಡ ಗೊತ್ತಿಲ್ಲ. ಆದರೆ ಮಹಿ ಜೀವನದಲ್ಲಿ ಆಗಿರೋದಕ್ಕೆ ಕಾರಣ ನನ್ನ ತಂದೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ದಾರೆ ಅಂತ ಅನ್ಕೋತಾರೆ, ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾರೆ. ಈ ಕಡೆ ವಿಜಯ್ ಗೀತಾ ಸೂರ್ಯಪ್ರಕಾಶ್ ಮಗ ಸೊಸೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಈ ಒಂದು ಊರಿನಲ್ಲಿ ನಿಜವಾದ ವಿಲನ್ ದಣಿ ಧರ್ಮಪಾಲ. ಧರ್ಮಪಾಲ ಅವರೇ ರುದ್ರಮ್ಮ ದೇವಿಯ ಆ ಒಂದು ಕಂಠಿಹಾರವನ್ನ ಕದಿಬೇಕು ಅಂತ ಅನ್ಕೊಂಡಿದ್ದು. ಹಾಗಾಗಿ ಅವನ ಪಾಲ್ ಆಗಬಾರ್ದು ಅಂತ ಸೂರ್ಯಪ್ರಕಾಶ್ ಅದನ್ನ ಬಚ್ಚಿಟ್ಟಿದ್ದು. ಬಚ್ಚಿಟ್ಟಿರೋ ಒಂದು ಗುರುತು ಒಂದು ಮ್ಯಾಪಲ್ಲಿದೆ. ಆ ಮ್ಯಾಪ್ ಜೊತೆಲಿದ್ದಾರೆ ವಿಜಯ್ ಮತ್ತೆ ಗೀತಾ. ಆದರೆ ಒಂದಲ್ಲ ಒಂದಿನ ಅದು ತನ್ನ ಕೈ ಸೇರುತ್ತೆ ಅಂತ ಡೂಪ್ಲಿಕೇಟ್ ಕಂಠಿಹಾರನ ಇಟ್ಕೊಂಡು ಕಾಯ್ತಿದ್ದಾರೆ. ಅವ್ರು ಅನ್ಕೊಂಡಾಗೆ ಆ ದಿನ ಬಂದಿದೆ. ಸೂರ್ಯಪ್ರಕಾಶ್ ಮಗ ಮತ್ತೆ ಸೊಸೆ ಅನ್ನೋದು ವಿಜಯ್ ಮತ್ತೆ ಗೀತಾ ಅನ್ನೋದು ಧರ್ಮಪಾಲಾಗೆ ಗೊತ್ತಾಗತ್ತೆ. ಗೊತ್ತಾಗ್ತಿದ್ದಾಗೆ ಅವ್ರ ಹತ್ರ ಏನು ಸುಳಿವಿರಬಹುದು, ಅದನ್ನು ನಾನು ತಿಳ್ಕೊಳ್ಳೇಬೇಕು ಅಂತ ಅನ್ಕೊಂಡಿದ್ದೆ. ಶಂಕರಪ್ಪ ಅವ್ರಿಗೆ ತುಂಬಾ ಕ್ಲೋಸ್, ಅವ್ರನ್ನೇ ಹುಡ್ಕೊಂಡು ಬಂದಿರುವುದು ಅಂತ ತಿಳಿತಿದ್ದಾಗೆ ಶಂಕರಪ್ಪನ ಜೊತೆ ಮುಖಾಮುಖಿ ಮಾಡಿಸಿದ್ರೆ ಖಂಡಿತ ಅವರು ಯಾಕೆ ಬಂದಿದ್ದಾರೆ, ಅವ್ರ ಹತ್ರ ಏನಿದೆ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಯೋಚನೆ ಮಾಡ್ತಾರೆ ಧರ್ಮಪಾಲ. ಹಾಗಾಗಿ ಶಂಕರಪ್ಪ ಯಾವತ್ತು ಸೂರ್ಯಪ್ರಕಾಶ್ ಅವರ ಮನೆಯವ್ರ ಜೊತೆ ಮಾತಾಡೋಕೆ ಅಂತ ಬೆಂಗಳೂರಿಗೆ ಹೊರಟ್ರು ಅಂದೇ ವಿಜಯ್ ಮತ್ತೆ ಗೀತಾಗೆ ಧರ್ಮಪಾಲ ತಾನೇ ಶಂಕರಪ್ಪ ಅಂತ ಹೇಳಿ ಸುಳ್ಳು ಹೇಳ್ತಾರೆ. ಇದನ್ನ ವಿಜಯ್ ಮತ್ತೆ ಗೀತಾ ನಂಬ್ಕೋತಾರೆ. Because ರೌಡಿಗಳನ್ನ ಬಿಟ್ಟು ವಿಜಯ್ ಗೀತಾ ಮೇಲೆ ಅಟ್ಯಾಕ್ ಮಾಡಿಸಿ ಅವರಿಂದ ತಾನೇ ಅವ್ರನ್ನ ಕಾಪಾಡುವ ಹಾಗೆ ಮಾಡಿ ತನಗೆ ಗೊತ್ತೇ ಇಲ್ದಾಗೆ ತಾನೇ ಶಂಕರಪ್ಪ ಅನ್ನೋ ವಿಷಯನ ವಿಜಯ್ ಮತ್ತು ಗೀತಾಗೆ ಕನ್ವೆ ಮಾಡ್ತಾರೆ. ಅದ್ರ ಮುಖಾಂತರ ಈ ಕಡೆ ವಿಜಯ್ ಮತ್ತು ಗೀತಾ ಇಬ್ಬರೂ ಕೂಡ ಧರ್ಮಪಾಲ್ ಅವರು ದೇವ್ರಂತ ಮನುಷ್ಯರು, ಇವರೇ ಶಂಕರಪ್ಪ ಅಂತ ಅನ್ಕೋತಾರೆ. ಜೊತೆಗೆ ತನ್ನ ತಂದೆ ಶ್ರೀಮಂತರಿಗೆ ಯಾಕೆ ದುಡ್ಡು ಕಳಿಸ್ತಿದ್ರು ಅಂದಾಗ ದೇವರ ಉದ್ಧಾರಕ್ಕೋಸ್ಕರ, ಯಾಕಂದರೆ ಪಾಪ ಪ್ರಜ್ಞೆ ಕಾಡ್ತಿತ್ತು ಅವ್ರಿಗೆ ಅಂತ ಧರ್ಮಪಾಲ ಸುಳ್ಳು ಹೇಳ್ತಾರೆ. ನಂತರ ವಿಜಯ್ ಮತ್ತು ಗೀತಾ ಮೇಲೆ ಅಟ್ಯಾಕ್ ಮಾಡಿದಂಥ ರೌಡಿಗಳು ಅವ್ರ ಹತ್ರ ಇರೋ ಎಲ್ಲ ವಸ್ತುಗಳನ್ನು ಕಿಡ್ನಾಪ್ ಮಾಡ್ತಾರೆ. ಅದರಲ್ಲಿ ಎಲ್ಲ ವಸ್ತುಗಳು ಸೇರಿರುತ್ತೆ. ನಂತರ ವಿಜಯ್ ನಾರಾಯಣ ಧರ್ಮಪಾಲ ಅವ್ರ ಮನೆಗೆ ಬಂದಾಗ ಶಂಕರಪ್ಪ ಅಂತ ಅಂದ್ಕೊಂಡು ಅವ್ರ ಜೊತೆ ಮಾತಾಡೋಕೆ ಅಂತ ಧರ್ಮಪಾಲ ಮನೆಗೆ ಬರ್ತಾರೆ. ಆಗ ನಿಮ್ಮ ವಸ್ತುಗಳನ್ನೆಲ್ಲ ರೌಡಿಗಳು ಹೊರಗಡೆ ಬಿಸಾಕಿದ್ರು, ತಗೊಳ್ಳಿ, ಫೋನೊಂದು ಇರಲಿಲ್ಲ ಅಂತ ಹೇಳಿ ಎಲ್ಲ ವಸ್ತುಗಳನ್ನ ಕೊಡ್ತಾರೆ. ಅಲ್ಲಿ ಅರ್ಧ ಮ್ಯಾಪ್ ಇವ್ರ ಹತ್ರ ಇರುತ್ತೆ, ಅರ್ಧ ಮ್ಯಾಪ್ ಇಲ್ಲಿ ಕಳ್ಳರು ಅರ್ತ್ಕೊಂಡು ಬಂದಿರ್ತಾರೆ. ಹಾಗಾಗಿ ಈ ಒಂದು ಮ್ಯಾಪಲ್ಲಿ ಏನಿದೆ ಅಂತ ಹೇಳ್ತಿದ್ದಾಗೆ ಯಾವುದೋ ಒಂದು ಜಾಗ ಇದೆ, ಅದನ್ನೇ ನಾವು ಹುಡುಕ್ತಿದ್ದೀವಿ ಅಂತ ಹೇಳ್ತಾರೆ ವಿಜಯ್. ನಂತರ ನಾವು ಕೂಡ ಬರ್ತೀವಿ, ನಿಮಗೆ ಸಹಾಯ ಆಗುತ್ತೆ ಅಂತ ಧರ್ಮಪಾಲ ಕೂಡ ಹೇಳ್ತಾನೆ. ಈ ಕಡೆ ವಿಜಯ್ ಅವ್ರ ಮಾತನ್ನ ನಂಬ್ಕೋತಾರೆ, ಗೀತಾನು ನಂಬ್ಕೋತಾಳೆ. ಆದರೆ ಇಲ್ಲಿ ಮಹಿಗೆ ಗೊತ್ತಾಗ್ಬಿಡುತ್ತೆ ವಿಜಯ್ ಮತ್ತು ಗೀತಾ ಸೂರ್ಯಪ್ರಕಾಶ್ ಮಗ ಮತ್ತು ಸೊಸೆ ಅಂತ. ಹಾಗಾಗಿ ಅವ್ರನ್ನ ಮುಗ್ಸೆ ತೀರ್ಬೇಕು ಅಂತ ತೀರ್ಮಾನ ಮಾಡ್ತಾಳೆ. ಈ ಕಡೆ ಶಂಕರಪ್ಪನ ತಪ್ಪು ತಿಳ್ಕೊಂಡಿದ್ದಾರೆ ಧರ್ಮಪಾಲ, ಈ ಶಂಕರಪ್ಪ ಅನ್ಕೊಂಡಿದ್ದಾರೆ ಅಂತ ಮಹಿ ಗೊತ್ತಿಲ್ಲ. ತನ್ನ ತಂದೆ ಕಾಣಿಸ್ತಿಲ್ಲ, ಸಿಟಿಗೆ ಹೋದವ್ರು ವಾಪಸ್ ಬಂದಿಲ್ಲ. ಈ ಕಡೆ ಶಂಕರಪ್ಪನ ಹತ್ರ ಹೋಗ್ತಿದ್ದೀನಿ ಅಂದರೆ ಇವ್ರು ಏನೋ ನನ್ನ ಅಪ್ಪನ ಮಾಡಿದ್ದಾರೆ ಅಂತ ತಪ್ಪು ತಿಳ್ಕೊತಿದ್ದಾಳೆ. ಫೈನಲಿ ವಿಜಯ್ ಹೊರಗಡೆ ಹೋಗ್ತಾನೆ, ಅರ್ಧ ಗಂಟೆ ಬಿಟ್ಟು ಬಾ ಅಂತ ಗೀತಾಗೆ ಹೇಳ್ತಾನೆ. ನಂತರ ಗೀತಾ ವಿಜಯ್ನ ಪ್ರತಿ ಬಾರಿ ಯಾರೋ ಒಬ್ರು ಫಾಲೋ ಮಾಡ್ತಿದ್ದಾರೆ, ಯಾರು ಅನ್ನೋದು ಇನ್ನೂ ಕೂಡ ಸುಳಿವಿಲ್ಲ. ಫೈನಲಿ ಇಲ್ಲಿ ವಿಜಯ್ ಧರ್ಮಪಾಲ ಮತ್ತು ಗುಡಿಯ ಜೊತೆ ಹೋಗಿ ಆ ಒಂದು ಜಾಗನ ಮ್ಯಾಪ್ನ ಸಹಾಯದಿಂದ ಫೈಂಡ್ ಔಟ್ ಮಾಡೇ ಬಿಡ್ತಾನೆ. ಅಲ್ಲಿ ಇರ್ತಕ್ಕಂಥ ಕಂಠಿಹಾರ ಅವ್ರ ಕೈವಶವಾಗೇ ಬಿಡುತ್ತೆ. ತಕ್ಷಣ ಈ ಕಡೆ ಕಂಠಿಹಾರನ ತಗೊಳ್ಳೋದಕ್ಕೋಸ್ಕರ ಧರ್ಮಪಾಲ ಗುಡಿಯ ಸೇರ್ಕೊಂಡು ಒಂದು ಪ್ಲ್ಯಾನ್ ಮಾಡಿ ತಮ್ಮ ಹತ್ರ ಇರೋ ನಕಲಿನ ಇಟ್ಟು ಅಸಲಿನ ಎತ್ಕೊಂಡೇ ಬಿಡ್ತಾರೆ. ಆದರೆ ಫೈನಲಿ ವಿಜಯ್ನ ಎಲ್ಲರ ಮುಂದೆ ಕೆಟ್ಟವನ್ ಮಾಡಿ ಅವನ ಕತೆನ ಅಂಚು ಮಾಡಬೇಕು ಅಂತ ಧರ್ಮಪಾಲ ಪ್ಲ್ಯಾನ್ ಮಾಡಿರ್ತಾರೆ. ಹಾಗಾಗಿ ಈ ಒಂದು ಬಾಕ್ಸಲ್ಲಿರೋ ಕಂಠಿಹಾರನ ನೀನೇ ತಗೊಂಡು ಹೋಗಿ ಊರಿನ ಜನಗಳಿಗೆ ಹೇಳಿ ದೇವ್ರಿಗೆ ಹಾಕಪ್ಪ, ಯಾಕಂದರೆ ನಿಮ್ಮ ತಂದೆಗೆ ಬಂದಿರೋ ಕಳಂಕ ಇದರಿಂದ ದೂರ ಆಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ರೌಡಿಗಳನ್ನ ತಾನೇ ಬಿಟ್ಟು ಕಂಠಿಹಾರ ಕದ್ಬಿಡ್ತಾರೆ. ಮೊದಲು ಇಲ್ಲಿಂದ ಓಡೋಗು ಅಂತ ಹೇಳಿ ಓಡಿಸ್ತಿದ್ದಾರೆ. ಈ ಕಡೆ ವಿಜಯ್ ಕೂಡ ಕಂಠಿಹಾರನ ಕತ್ಕೊಂಡ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಓಡ್ಕೊಂಡು ಹೋಗ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ಧರ್ಮಪಾಲ್ ಅವರು ಮತ್ತೊಂದು ನಾಟಕ ಮಾಡ್ತಾರೆ. ವಿಜಿ ನನ್ನನ್ನು ದಬ್ಬಿ ಕಂಠಿಹಾರನ ತೊಗೊಂಡು ಹೋಗ್ತಿದ್ದಾನೆ, ಅವನು ಸೂರ್ಯಪ್ರಕಾಶ್ ಮಗ, ಯಾವುದೇ ಕಾರಣಕ್ಕೂ ಅವನ್ನ ಬಿಡಬೇಡಿ ಅಂತ ಊರಿನ ಜನಗಳಿಗೆ ಸುಳ್ಳು ಸುದ್ದಿನ ಹಬ್ಬಿಸ್ತಾರೆ. ತಕ್ಷಣ ಈ ಕಡೆ ವಿಜಿನ ಕಟ್ಟಾಕಿದ್ದಾರೆ. ಈ ಕಡೆ ಗೀತಾ ತನ್ನ ಗಂಡನ್ನ ನೋಡಬೇಕು, ಅವನಿರೋ ಕಡೆ ಹೋಗಬೇಕು ಅಂತ ಹಾಫ್ ಆನ್ ಅವರ್ ಬಿಟ್ಟು ಹೋಗಬೇಕಿದ್ರೆ ಮಹಿ ಕೂಡ ಅವಳ ಜೊತೆ ಬರ್ತಿದ್ದಾಳೆ. ಹೋಗೋ ದಾರಿಲಿ ಅವಳನ್ನ ಪ್ರಜ್ಞೆ ತಪ್ಪಿಸ್ತಾಳೆ ಸೊಪ್ಪಿನ ಸಹಾಯದಿಂದ. ನಂತರ ಒಂದು ಕಡೆ ಕೂಡ ಹಾಕಿ ನನ್ನ ಅಪ್ಪಂಗೆ ತೊಂದರೆ ಕೊಡೋಕೆ ಬಂದ್ರ, ನಿಮ್ಮ ತಂದೆ ನಮ್ಮಪ್ಪ ಅಮ್ಮನ ಸಾಯಿಸಿದ್ರು, ಈಗ ನೀವಾ, ಯಾವುದೇ ಕಾರಣಕ್ಕೂ ನಿಮ್ಮಂಥವ್ರು ಬದುಕಲೇಬಾರ್ದು, ಇವತ್ತೇ ನಿನ್ನ ಕತೆ ಮುಗಿಸಿ ನಿನ್ನ ಗಂಡ ವಿಜಯ್ ಕತೆನೂ ಮುಗಿಸ್ತೀನಿ ಅಂತ ಹೇಳ್ತಾಳೆ. ತಾನು ಎಷ್ಟೇ ಹೇಳೋಕೆ ಪ್ರಯತ್ನ ಪಟ್ಟರು ಕೂಡ ಮಹಿ ಕೇಳಿಸ್ಕೊಳ್ಳೋದಿಲ್ಲ. ನಂತರ ಬೆಂಕಿ ಹಚ್ಚಿ ಹೊರಗಡೆ ಬಂದೇ ಬಿಡ್ತಾಳೆ. ಈ ಕಡೆ ಹೊಗೆಯಲ್ಲಿ ನರಳಾಡ್ತಿದ್ದಾಳೆ ಗೀತಾ.
ನಂತರ ಆ ಕಡೆ ಶಂಕರಪ್ಪ ಅವರು ಮನೆಗೆ ಹೋದ್ರೆ ವಿಷಯ ಗೊತ್ತಾಗ್ಬೋದು ಅಂತ ಧರ್ಮಪಾಲ ಕಿಡ್ನಾಪ್ ಮಾಡ್ಸಿದ್ದಾರೆ. ಆ ಕಡೆ ಶಂಕರಪ್ಪ ಕೂಡ ರೌಡಿಗಳಿನಾಗೆ ಚೊಳ್ಳೆ ಹಣ್ಣು ತಿನ್ನಿಸಿ ಫೈನಲಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ನಂತರ ಈ ಕಡೆ ವಿಜಿನ ಕಂಬ ಕಟ್ಟಾಕಿ ಹೊಡಿತಿದ್ದಾರೆ, ಬಡಿತಿದ್ದಾರೆ. ಈ ಕಡೆ ವಿಜಿ, ನಾನು ತಪ್ಪು ಮಾಡಿಲ್ಲ, ನಾನು ಈ ಊರಿಗೆ ಒಳ್ಳೇದು ಮಾಡೋಕೆ ಅಂತ ಬಂದಿದ್ದು, ನನ್ನ ತಂದೆ ತುಂಬಾ ಒಳ್ಳೆಯವರು ಅಂತ ಹೇಳ್ತಿದ್ದಾರೆ. ಬೇಕಿದ್ರೆ ಈ ಊರಿನ ದನಿಗಳಿದಾರಲ್ವ ಧರ್ಮಪಾಲ್ ಅವರು, ಅವ್ರು ಬರಲಿ, ಆಗ ನಿಮಗೆಲ್ಲ ಕೂಡ ಗೊತ್ತಾಗುತ್ತೆ ಅಂತಾರೆ. ಧರ್ಮಪಾಲ ಬಂದಿದ್ದೆ ಉಲ್ಟಾ ಹೊಡಿತಾರೆ. ಏನು ಶಂಕರ್ ನಾರಾಯಣ್ ಅವರೇ ಅಂತಿದ್ದಾಗೆ, ನಾನೆಲ್ಲಿ ಶಂಕರ್ ನಾರಾಯಣ್, ನೀನು ನನ್ನ ದಬ್ಬಿ ಕಂಠಿಹಾರ ತಗೊಂಡು ಓಡ್ಬಿಟ್ಟೆ, ನೀನು ಇದೆಯಲ್ಲ ಮನೆ, ಅವರೇ ಶಂಕರ್ ನಾರಾಯಣ್ ಅಂತ ಹೇಳ್ತಾರೆ. ಈ ಕಡೆ ವಿಜಯ್ಗೆ ಶಾಕ್ ಆಗುತ್ತೆ. ನಾಟಕ ಮಾಡ್ತಿದ್ರಾ ನೀವು? ನಾನು ನೀವು ಸೇರ್ಕೊಂಡೆ ಅಲ್ವಾ ಇದನ್ನು ಹುಡುಕಿದ್ದು ಅಂತದಾಗೆ ಈ ಕಡೆ ಧರ್ಮಪಾಲ ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ಊರಿನ ಜನಗಳು ಎಲ್ಲರೂ ಕೂಡ ದಣಿ ಮಾತನ್ನೇ ನಂಬೋದು, ಯಾವುದೇ ಕಾರಣಕ್ಕೂ ವಿಜಯ್ ಮಾತನ್ನ ನಂಬೋದೇ ಇಲ್ಲ. ಆ ಸೂರ್ಯಪ್ರಕಾಶ್ ಮಗ ಸೊಸೆ ಅಂತ ಗೊತ್ತಿತ್ತೆ ಶಂಕರಪ್ಪ ಮನೆ ಒಳಗಡೆ ಇಟ್ಕೊಂಡ್ರು, ಅವನಿಗೂ ಕೂಡ ಶಿಕ್ಷೆ ಆಗಬೇಕು, ಅವನಿಗೆ ಈ ಊರಿಂದ ಬಹಿಷ್ಕಾರ ಆಗಬೇಕು ಅಂತ ಹೇಳ್ತಾರೆ. ನೀರಿನ ಜೊತೆ ವಿಷ ಕೊಡ್ಸೋಕೆ ಬರ್ತಾರೆ. ಆಗ ರೌಡಿ ಬಂದು ನಾನು ಸಿಟ್ಟು ತೀರ್ಸ್ಕೊತೀನಿ ಅಂತ ಹೊಡಿಯೋಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಬೇಡ ಅಂತ ಹೇಳಿ ಧರ್ಮಪಾಲ ತಡೆದು, ಈ ಕಡೆ ಇಬ್ಬರು ಕೂಡ ತಪ್ಪು ಮಾಡಿದ್ದಾರೆ, ಇಬ್ರಿಗೂ ಶಿಕ್ಷೆ ಆಗಬೇಕು, ಆ ಶಂಕರಪ್ಪಂಗೂ ಆಗಬೇಕು ಇವ್ರಿಗೂ ಆಗಬೇಕು ಅಂತಾರೆ. ಅಷ್ಟರಲ್ಲಿ ಗೀತಾ ಶಂಕರಪ್ಪ ಇಬ್ಬರು ಕೂಡ ಬರ್ತಾರೆ. ಏನಾಯ್ತು ಏನು ಅಂತ ಕೇಳ್ತಿದ್ದಾರೆ. ಅವ್ರನ್ನ ಕೂಡ ಇನ್ನಿಬ್ರು ಇಟ್ಕೋತಾರೆ. ಈ ಕಡೆ ವಿಜಯ್ ತುಂಬಾನೇ ಒಳ್ಳೆಯವನು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮಹಿ ಕೂಡ ಬರ್ತಾಳೆ. ಮಹಿನೇ ಶಿಕ್ಷೆ ಕೊಡ್ತಾಳೆ. ಮಹಿನೇ ಶಿಕ್ಷೆ ಕೊಡೋಕೆ ಸರಿಯಾದ ವ್ಯಕ್ತಿ ಅಂತ ಧರ್ಮಪಾಲ ಹೇಳ್ತಿದ್ದಾಗೆ ಈ ಕಡೆ ಶಂಕರಪ್ಪ ಅವರು ಅವ್ರ ಮಾತನ್ನ ನಂಬೇಡ ಮಗಳೇ, ನನ್ನ ಮಾತನ್ನ ನಂಬು, ದಯವಿಟ್ಟು ಇವರು ಒಳ್ಳೆಯವರು ಅಂತ ಹೇಳೋ ಪ್ರಯತ್ನ ಮಾಡ್ತಾರೆ. ಫೈನಲಿ ಮಹಿ ವಿಜಿಗೆ ಕೊಳ್ಳಿ ಇಡೋದ್ರ ಬದಲು ಧರ್ಮಪಾಲ ಕುತ್ತಿಗೆಗೆ ಕೊಳ್ಳಿ ಹಿಡಿತಾಳೆ. ಈ ಕಡೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಈ ಕಡೆ ಗೀತಾ ತಂದೆ ಪೊಲೀಸವ್ರ ಜೊತೆ ಬರ್ತಾರೆ. ನೀನೇ ನನ್ನ ತಂದೆಗೆ ಸಾವಿಗೆ ಕಾರಣ ಆಗಿದ್ದು, ಸೂರ್ಯಪ್ರಕಾಶ್ ಒಳ್ಳೆಯವರು, ಅವ್ರು ಕೂಡ ಬಂದಿದ್ದು ಈ ಊರಿನ ಒಳ್ಳೆತನಕ್ಕೋಸ್ಕರ, ಈ ಊರಿಗೆ ಒಳ್ಳೇದು ಮಾಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿನ್ನ ಉಳಿಸೋದಿಲ್ಲ ಅಂತ ಮಹಿ ಹೇಳ್ತಿದ್ದಾಳೆ. ಸಾಕ್ಷಿ ಏನು ಅಂತದ್ದಾಗೆ ಈ ಕಡೆ ಗೀತಾ ತಂದೆ ಸಾಕ್ಷಿ ತಂದು ತೋರಿಸ್ತಾರೆ. ಈ ಕಡೆ ಸ್ವತಃ ತಾನು ಶಂಕರ್ ನಾರಾಯಣ ಅಂತ ಒಪ್ಕೊಂಡಿದ್ದು, ರುದ್ರಮದೇವಿಯ ಒಂದು ಕಂಠಿಹಾರನ ಕದ್ದಿದ್ದು ಎಲ್ಲ ಕೂಡ ವಿಡಿಯೋ ರೆಕಾರ್ಡ್ ಆಗಿರತ್ತೆ. ಅದನ್ನ ನೋಡಿದ್ದೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಇವ್ರು ಬರಲಿಲ್ಲ ಅಂದರೆ ತಪ್ಪು ತಿಳ್ಕೊಂಡು ಬಿಡ್ತಿದ್ದೆ ನಾನು, ಪಾಪಿ, ನನ್ನ ತಪ್ಪನ್ನೇ ಸಾಯಿಸ್ತು ನೀನು ಅಂತ ಹೇಳ್ತಿದ್ರೆ ಪೊಲೀಸರು ಕಾನೂನು ಕೈಗೆ ತಗೋಬೇಡಮ್ಮ, ತೆಗಿ ನಿನ್ನ ಕೈನ ಅಂತ ಹೇಳ್ತಾರೆ. ನಂತರ ಊರಿನ ಜನಗಳ ಮುಂದೆ ಧರ್ಮಪಾಲ ಮತ್ತು ಗುಡಿಯನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ಈ ಕಡೆ ವಿಜಯ್ ಮತ್ತು ಗೀತಾ ಹತ್ರ ಕ್ಷಮೆ ಕೇಳ್ತಾಳೆ ಮಹಿ. ನಂತರ ದೇವಸ್ಥಾನಕ್ಕೆ ಬಂದರು. ರುದ್ರಮ್ಮ ದೇವಿಯ ಆ ಒಂದು ಕಂಠಿಹಾರನ ವಿಜಯ್ ತನ್ನ ಕೈಯಿಂದ ತಾನೇ ಕೊಡ್ತಾನೆ. ನಂತರ ಈ ಕಡೆ ಶಂಕರಪ್ಪನ ಹೆಂಡತಿ ಕೂಡ ಒಳ್ಳೆಯವರಾಗಿದ್ದಾರೆ, ಮಹಿನ ಮಗಳು ಅಂತ ಒಪ್ಕೊಂಡಿದ್ದಾರೆ. ನನ್ನ ತಪ್ಪನ್ನ ಕ್ಷಮಿಸಿ ಅಂತ ಮಹಿ ಕೇಳಿದಾಗ, ನಿನ್ನ ಜಾಗದಲ್ಲಿ ನಾವೇ ಇದ್ದಿದ್ರು ಇದೇ ಕೆಲಸ ಮಾಡ್ತಿದ್ವಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಆ ರೀತಿ ಏನೂ ಇಲ್ಲ ಅಂತ ಹೇಳ್ತಾರೆ. ಫೈನಲಿ ಹ್ಯಾಪಿ ಎಂಡಿಂಗ್ ಆಗುತ್ತೆ.
ಹಾಗಿದ್ರೆ ಈ ಒಂದು ಕತೆ ಏನೋ ಮುಗ್ದೋಯ್ತು. ಅವತ್ತೆಲ್ಲ ಫಾಲೋ ಮಾಡ್ತಿದ್ದದ್ದು ಕೂಡ ವಿಜಯ್ ಮತ್ತು ಗೀತಾ. ಗೀತಾ ತಂದೆ ವಿಜಯ್ ಮಾವನೇ ಆಗಿದ್ರು. ಅವರೇ ಇದು ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಿದ್ದು. ನಂತರ ಈ ಒಂದು ಕತೆ ಈಗ ಹ್ಯಾಪಿ ಎಂಡಿಂಗಲ್ಲಿ ಮುಗಿತಾ ಇದೆ. ಹಾಗಿದ್ರೆ ಕತೆ ಮುಗ್ದೋಯ್ತಾ ಅಥವಾ ಹೊಸ ಕತೆ ಯಾವುದಾದ್ರೂ ಶುರು ಆಗ್ತಾ ಇದೆಯಾ? ಯಾವ ರೀತಿ ಈ ಒಂದು ಗೀತಾ ಕತೆ ಇದರ ಜೊತೆ ಮತ್ತೊಂದು ಹೊಸ ಕತೆಗೆ ನಾಂದಿ ಆಡ್ತದ? ಎಲ್ಲರೂ ಕೂಡ ಸಿಟಿಗೆ ಬಂದಿದ್ದಾರೆ. ಅಲ್ಲಿ ಮನೆಗೆ ಒಂದು ಹುಡುಗ ಎಂಟ್ರಿ ಕೊಟ್ಟಿದ್ದಾರೆ. ಆ ಹುಡುಗ ಯಾರು? ಭಾನುಮತಿ ಮಗ. ಭಾನುಮತಿ ಮಗ ಎಂಟ್ರಿ ಕೊಟ್ಟಿದ್ದ ನಮ್ಮಮ್ಮನಂತ ತುಂಬಾ ತೊಂದರೆ ಆಗಿದೆ, ನನಗೆ ಇಲ್ಲಿಗೆ ಬರೋ ಯೋಗ್ಯತೆ ಇಲ್ಲ ಅಂತ ಹೇಳ್ತಿದ್ದಾರೆ. ತುಂಬ ಒಳ್ಳೆಯವರಾಗಿ ನಡ್ಕೋತಿದ್ದಾರೆ. ಈ ಕಡೆ ಅಮ್ಮ ಮಾಡಿರೋ ತಪ್ಪಿಗೆ ಮಗ ನೀನು ಯಾಕೆ ಅನುಭವಿಸ್ಬೇಕು, ನೀನು ಕೂಡ ಈ ಮನೆಯ ಮಗನೇ, ನೀನು ಇಲ್ಲಿ ಬಂದು ಇರ್ಬೋದು ಅಂತ ಹೇಳ್ತಿದ್ದಾರೆ ವಿಜಿ, ಗೀತಾ, ಸುಧಾರಾಣಿ ಎಲ್ಲರೂ ಕೂಡ. ಎದ್ರಂಗಿದ್ದಾಗೆ ನಿಮ್ಮಂತ ಎಷ್ಟು ಒಳ್ಳೆಯವರು, ನಮ್ಮಮ್ಮ ಅಷ್ಟು ಕೆಟ್ಟವರಾಗಿದ್ರು ಕೂಡ ನನಗೆ ಇರಲಿ ಅಂತ ಹೇಳ್ತಿದ್ರ. ನಿಮ್ಮಂಥವ್ರಿಗೆ ತೊಂದರೆ ಮಾಡೋದಕ್ಕೆ ನಮ್ಮಮ್ಮಗೆ ಹೇಗೆ ಮನ್ಸು ಬಂತು ಗೊತ್ತಿಲ್ಲ. ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಿದ್ದಾನೆ. ಭಾನುಮತಿ ಮಗ ಯಾವತ್ತಿದ್ರೂ ಕೂಡ ಒಳ್ಳೆಯವನಾಗೋದಕ್ಕೆ ಸಾಧ್ಯವೇ ಇಲ್ಲ. ಈ ಮನೆಗೆ ನನ್ನ ಸೇರಿಸ್ಕೊತಿದ್ರ ಅಂದ್ರೆ ಭಾವನ ಸೇರಿಸ್ಕೊತಿದಾರ ಅಂತ, ಪ್ರಾಣಕ್ಕೆ ಪ್ರಾಣ ಆಗಿರೋದಲ್ಲ, ಪ್ರಾಣನೇ ತೆಗಿತೀನಿ ಅಂತ ಹೇಳ್ತಿದ್ದಾನೆ. ಫೈನಲಿ ಭಾನುಮತಿಯ ಮಗನ ಎಂಟ್ರಿ ಆಗೋದ್ರ ಜೊತೆಗೆ ಹೊಸ ಕತೆಗೆ ನಾಂದಿ ಆಡ್ತಿದೆ.